ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ಪ್ರವಾಸಿ ತಾಣಗಳನ್ನು ನಾವು ಐಡೆಂಟಿಫೈಗಳನ್ನು ಮಾಡಿ, ಅಲ್ಲಿ ಸಾಯಂಕಾಲ ಯಾರೂ ಹೋಗದೇ ಇರೋ ಹಾಗೆ ಕತ್ತಲೆ ಆದಮೇಲೆ, ಯಾಕಂದರೆ ಟೂರಿಸ್ಟ್ಗಳು ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ಬೇರೆ ಬೇರೆ ಆ್ಯಕ್ಟಿವಿಟಿಗಳನ್ನು ಮಾಡೋದು ಅಂತ ಅದನ್ನೆಲ್ಲ ತಡೆಗಟ್ಟಲಿಕ್ಕೆ ಜಿಲ್ಲಾಡಳಿತದಿಂದ ಒಂದು ಆರ್ಡರನ್ನು ಇಶ್ಯೂ ಮಾಡಿಸ್ತಾ ಇದ್ದೀವಿ. ನಾಳೆ ಸಾಯಂಕಾಲ 6 ಗಂಟೆಯಿಂದ 6-7 ಗಂಟೆ ಮಧ್ಯದಲ್ಲಿ, ಅಲ್ಲಿಂದ 1ನೇ ತಾರೀಕು ಬೆಳಗಿನ ಜಾವ 6 ಗಂಟೆವರೆಗೆ ಅಲ್ಲಿ ನಿರ್ಬಂಧವನ್ನು ಹೇರಲಿಕ್ಕೆ ಪ್ರವಾಸಿ ತಾಣಗಳಿಗೆ ನೈಟ್ ಹೋಗ್ತಕ್ಕಂಥದ್ದು, ಅಲ್ಲಿ ಹೋಗಿ ಬೇರೆ ಬೇರೆ ಆ್ಯಕ್ಟಿವಿಟಿಗಳು ಅಂದರೆ ಕುಡಿತಾ ಕೂತ್ಕೊಳ್ಳೋದು, ಮ್ಯೂಸಿಕ್ ಸಿಸ್ಟಮ್ ಹಾಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡೋದು, ವೆಹಿಕಲ್ಗಳನ್ನು ಅಡ್ಡಾತಿಡ್ಡಿ ಪಾರ್ಕ್ ಮಾಡಿಸೋದು ಅಂಥ ಪ್ಲೇಸಸ್ಗಳನ್ನು ಹೋಗೋದನ್ನು ನಾವು ಸಾಯಂಕಾಲ ನಾಳೆ 6 ಗಂಟೆಯಿಂದ ಬೆಳಗಿನ ಜಾವ 1ನೇ ತಾರೀಕು 6 ಗಂಟೆವರೆಗೆ ನಿರ್ಬಂಧಿಸ್ತಾ ಇದ್ದೀವಿ. 10 ಗಂಟೆ ನಂತರ ಯಾವುದೇ ಕಾರಣಕ್ಕೂ ಸೌಂಡ್ ಸಿಸ್ಟಮನ್ನು ಯೂಸ್ ಮಾಡುವ ಹಾಗಿಲ್ಲ ಔಟ್ಡೋರಲ್ಲಿ. ಇದು ನಾವು ವಿಶೇಷವಾಗಿ ಈ ಸಾರಿ ಮಾಡ್ತಾ ಇದ್ದೀವಿ. CL5 permission ಏನು ಟೆಂಪರರಿ ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ಏನು ಟೆಂಪರರಿ ಲೈಸೆನ್ಸ್ ತೆಗೆದುಕೊಳ್ತಾರೆ ಒಂದಿನ ಎರಡು ದಿನದ ಮಟ್ಟಿಗೆ, ಅವರು ಸಹಿತ ಈ ಸುರಕ್ಷತಾ ಕ್ರಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಅವರು ಬಾರ್ ಆ್ಯಂಡ್ ರೆಸ್ಟೋರೆಂಟ್ದವರು, ವೈನ್ ಶಾಪ್ದವರು, home stay, resorts, lodges, hotels ಏನು ಕಂಪಲ್ಸರಿಯಾಗಿ ರಿಟರ್ನ್ ಪರ್ಮಿಷನನ್ನೇ ತೆಗೆದುಕೊಳ್ಬೇಕು. ಓರಲ್ ಪರ್ಮಿಷನ್ ಇಲ್ಲ, ಅನ್ಅಫಿಷಿಯಲ್ ಪರ್ಮಿಷನ್ ಇಲ್ಲ. ಯಾವುದೇ ಡಿಪಾರ್ಟ್ಮೆಂಟಿಂದ ಏನೇ ಪರ್ಮಿಷನ್ ತಗೋಬೇಕಾದ್ರೂ ಕಡ್ಡಾಯವಾಗಿ ರಿಟರ್ನ್ ಪರ್ಮಿಷನ್ನೇ ತಗೋಬೇಕಾಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಕಡ್ಡಾಯವಾಗಿ ಅವರು ಅವರ ಪ್ರಿಮೈಸಸ್ಸಲ್ಲಿ CC ಕ್ಯಾಮ್ರಾಗಳನ್ನು ಹಾಕಬೇಕು. ರೇವ್ ಪಾರ್ಟಿಗಳನ್ನು ನಾವು ಯಾವುದೇ ಕಾರಣಕ್ಕೂ ರೇವ್ ಪಾರ್ಟಿಗಳನ್ನ ಅಲೌ ಮಾಡಲ್ಲ. ರೇವ್ ಪಾರ್ಟಿ, ಡ್ರಗ್ಸ್ ಈ ವಿಚಾರಕ್ಕೆ ಮತ್ತು safety of women and children ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇ ಕಂಪ್ಲೇಂಟ್ಸು, ಏನೇ ವಿಚಾರಗಳು ಬಂದರೂ ಸಹಿತ ಆ ರೆಸಾರ್ಟು ಅಥವಾ ಹೋಮ್ ಸ್ಟೇ ಅಥವಾ ಯಾರು CL5 ತೊಗೊಂಡಿದ್ದಾರೆ ಅಂಥವ್ರ ಮೇಲೆ, ಅಂಥ ಓನರ್ಗಳ ಮೇಲೆ, ಅಂಥ ಮ್ಯಾನೇಜರ್ ಮೇಲೇ ಕ್ರಿಮಿನಲ್ ಕೇಸನ್ನು ದಾಖಲಿಸಿ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿದ್ದೀವಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.